ನೀ ಯಾವಲೆ ಬೋಸಡಿಕೆ ಬಗಲ ಹಾಲಿಗೆ ಬಂದಾವ್ ನಿನ್ಗ ನೀ ಯಾವ್ಲೆ ಪಿಂಡ್ರಿಕೆ ನಿನಗೇನ ದುಬದಾಗ ಬಂದಾವ ಮಗನ ಅಪ್ಪಾಜಿ ನೀನ್ ಎಲ್ಲೇ ನೋಡಿಲ್ಲ ನನೀಗ ನನ್ನೆಲ್ ನೋಡ್ತಿಲ್ಲೇ ನನಗ ಓ ನೀನ ಲೋಕಾಪುರ್ ಬಸ್ ಸ್ಟ್ಯಾಂಡಾಗ ಕಾಂಡಮ್ ಆರಾಮ್ ಹೋಗಿಲ್ಲ ನೀ ಕಾಂಡಮ್ ದಿನ ದಿನಾ ಲೋಕಾಪುರ್ಗೋಗಿ ಮಗನ ನಿನಗೆ ಅದ ಯದ್ ಊಟ್ಲೆ ಕನಸು ಬಿದ್ದಿರ್ಬೇಕ ನೀನ್ ಅವ್ ಆರಾಮಾಗಿರ್ಬೇಕು ಮಗ ನನಗಂತ ಮತ್ತೆ ಎಲ್ಲಿ ನೋಡಿರ್ಬೋದು ನಿನಗೆ ನೋಡ್ಲಾ ವಿಚಾರ ಮಾಡಿ ನಾನು ಎಲ್ಲಿ ನೋಡಿ ಮಗನ ಓ ಈಗ ಗೊತ್ತಾತ್ ನನಗ ರಾಮದೂರು ಪಾಯ್ಕನ್ಯಾಗ ನೀರಾಗಿರ್ಬೇಕು ನೀ ಯಾಕೆ ದಿವಸ ಇಲ್ಲಿ ನಾಷ್ಟ ಮಾಡಕ್ ಹಚ್ಚಿತ್ತು ಮಗನ ಅಪ್ಪಾಜಿ ಹಾ ಹೇಳ ಮತ್ತೆ ಎಲ್ಲಿ ನೀ ಎಲ್ಲಿ ಇದ್ದಿರ್ಬೋದು ಅಂತ ಹೇಳೋಣ ನೀ ಹೇಳ ಗೊತ್ತಾಇಿ ಮಗನ ಅಷ್ಟು ದೋಸ್ತಿ ದೋಸ್ತಿ ಅಂತ ದೋಸ್ತನು ಗೊತ್ತಾಇಕ್ ಅವಲ್ಲ ಇಲ್ಲೋ ಗೊತ್ತಾಗ ಹೇಳು ನಾನೇ ನಾನ ಹೋಲ್ದು ಹೋಲ್ ಬಿಡು ದೋಸ್ತ್ ಈ ನಿನ್ನ ಸವಾರಿ ಇತ್ತಾಗ ಒಂದ ಗಿಡ್ ಅಂದ ಬರ್ದತ್ಲಾ ಅದ ಜರ್ಸಿ ಕರ ಅದನ್ ನೋಡಕ್ ಅಂತ ಅಲ್ಲಲ್ಲಿ ನೀನು ಹೋಗಿ ಹೋಗಿ ನನ್ನ ವಾಡಿಗೆ ಎಲೆಕ್ಷನ್ ನಿಂತಿ ಅಂದಂಗ್ ನೂ ಸಾಂಗಿಲ್ ಕೆರೆ ಹಾಕಲ್ಲಿ ಒಂದ ವಾಡಿಗೆ ಒಂಬತ್ ಮಂದಿ ನಿಂತಿರ್ತಾರ ನಾವಿಬ್ರೇನ್ ಬಾಳ ಬಾಳ ಅಲ್ಲಲ್ಲಿ ಅದ ನಮ್ಮ ಹುಡುಗಲಿ ನಮ್ಮ ಹುಡುಗದ ಅವನು ಮೂರು ತಿಂಗಳದಾಗಿಂದ ಎದ್ದು ಆಡಿ ಎದ್ದು ಆಡಿಸಿದ್ದು ನಾನೇ ಇಲ್ಲಿದ್ದನ ಅವನು ನನಗೆ ಬಿದ್ದಿಲ್ಲ ಅದು ನಿನಗೆ ಯಾವಾಗ ಬೀಳ್ತದಲ್ಲೇ ನನ್ನ ನ್ಯಾಳೆ ಬಿದ್ರ ಬಸರ ಅವಾಗ ನೀ ಯಾವಾಗ ಎಕ್ಯಾಶ್ ನಿಮಗಡ ಆಕೀನ ಹಂಗಾರ ನಾ ಇನ್ನು ಕಂಬಿ ಬಾಯಿ ದವಾಖಾನಿಗೆ ಹೋಗಿ ಚೆಕ್ ಮಾಡ್ಸ್ಕೊಂಬರ್ಬೇಕ್ ಅದಂಗ ಆತಂಗ ರೀ ನಾನು ಅಲ್ಯಾಕೆ ಹೋಕಿ ಇಲ್ಲೇ ಸರ್ಕಾರ ದವಾಖಾನಿಗೆ ಹೋಗಿ ಬೈಕ್ ಹುಟ್ತಾರೆ ಅಲ್ಲ ದೋಸ್ತ ಹುಡಿ ಹುಡಿಗಂತಿ ನನಗೂ ಸಿಗಲಿಲ್ಲ ನಿನಗೂ ಸಿಗುವಂತದ ಅಯ್ಯೋ ಹಾ ನೀನು ಕಮ್ಮಗ ಹನುಮಂತ ಗೌಡರು ನುಚ್ಚು ಪಡ್ದಿ ಐತೈತಿ ಅಲ್ಲ ಇವತ್ತು ಅವಂಗೂ ಇಲ್ಲ ಇವತ್ತು ನನಗೂ ಇಲ್ಲ ನಡ್ಬಾರ್ ನೀ ಕರ್ನಾಡ್ದಾಗ ತೊಕೊಂಡು ಹೋಯಿ ಬೋದ್ ಬಿಡು ಅಲ್ಲ ಲಕ್ಷ್ಮಣ ಗೌಡ ನೋಡು ಟೇಜ್ ನಿ ಹತ್ತಿ ಹತ್ಲಿ ಕೆಟ್ಟ ಹತ್ತ ನೀ ಅಲ್ಲಿಂದ ಇಲ್ಲಿ ಬಂದಿ ಹತ್ತಿದಂದ್ರ ಅವ್ರ್ದಾರ ಹೋಗಿ ಕಾಲ ಹಿಡ್ಕೊಲಿ ತಮ್ಮ ಲಕ್ಷ್ಮಣ ಗೌಡನ್ ಹೋಗಿ ಕಾಲಾರ ಹಿಡ್ಕೊ ಅವನ್ ಪುನೀದಿಂದ ಟೇಜ್ ಹತ್ತಿದಿ ಕೆಜಿ ಗಬರಿ ಕೆಜಿ ಗಬರಿ ಇಬ್ರು ಬಂದಾಡ್ರಿ ನೋಡು

ಸೊಡ್ ಅಡಿ ನೋಡುನು ಯಾಕೆ ಹೊಡಿ ನೋಡುನು ಇನ್ನೊಂದು ಬಿಡ್ಕೊಂಡು ನೋಡನು ಈಗ ಸೊಡ್ಡ ನೋಡೋನು ಕೊಡಿಬು ರಾಗ ಮುಚ್ಚಿ ಇಡ್ಬೇಕು ಹೌದು ನನ್ನ ನಿನ್ನ ಮುಚ್ಚಿ ಮುಚ್ಚಿಡ್ಬೇಕು ಹಾ ಯಾರ್ ಸಾ ಏರ್ ಬಿನ್ನದವೆನ್ರಿ ಅದಾವ್ರಿ ಇಬ್ರು ಬೇಸ್ಟಕ ನೋಡಿ ಅಂಜಬೇಡ ಬನ್ನಿ ಹಿಡಿದಿರನ್ರಿ ಬನ್ನಿ ಹಿಡಿದಿರನ್ರಿ ಕಳಿಸಿಬಿಡಿ ಬರ್ನು ಇವೋ ಅಲ್ಲ ಕುಸ್ತಿ ಹಿಡಿದಿರನ್ರಿ ನಿಂದ ಏ ಮಾಡೋರು ಬಂದಾರ್ ಏನದ ನಮ್ಮ ತಮ್ಮಂದು ಸೌಂಡ ಬರುವ ಅದ ತಮ್ಮಂದಿ ನಾವು ಸ್ವಲ್ಪ ಸಣ್ಣಗಳ ಸೌಂಡ್ ಬರವಲ್ಲ ಸೋಂಡು ತರ್ ಮರವ ಮರನ ಹೋಗಿ ಬಿಡು ನೀವು ಯಾಕ ಇಲ್ಲಿ ನಿಂತಿರಂತ ಗೊತ್ತಾಗ್ಲಿಲ್ಲ ನೀವು ಹೊಲದ ಕೆಲ್ಸಕ್ಕೆ ಬರ್ತಾನವು ಗಾಡಿಯಲ್ಲಿ ಹೆಚ್ಚಿನ ಅಂತ ಹೇಳಿ ನಮ್ಮ ಅಪ್ಪಗೆ ಹೇಳಿ ಇಲ್ಲಿ ಬಂದಿತ್ಯಾ ನೀನು ನಿಂದು ನಿಮ್ಮ ಮಾಮಾತ ಅವ್ನ ಜೋಡಿ ಜೆತ್ತಾಗಿಯಾ ಯಾಕೆ ಏನಾಗ್ತೈತಿ ದಿಬ್ಬರ್ ನಿಮ್ಮ ಅಂತವ್ರು ಇರ್ತೀರಲ್ವ ಸುತ್ತುಳ ಇರ್ತೀರಿ ಅವ್ನು ಅವ್ನು ಯಾಡು ಹೋಂತಿ ಜಗಳ ಹಚ್ಚಿ ನಾತ್ತ ನಡು ನಾ ಕೂತ ನಿಂದ್ರ ನೀವು

ಇದು ಹಿಂಗಾಗೋದು ಒಂದು ಕಾಲಾಗ ಚಪ್ಪಲ್ ಹೈ ಆದ್ರೂನು ಕಪ್ ನಮ್ಮದಾಗ ಕಪ್ ಮಾಡು ಪಿಂಡ್ರಿ ಮಗನು ನಮ್ಮವ್ವ ಒಂದು ಕಾಲಾಗ ಬೂಟ್ ಹೈ ಒಂದು ಕಾಲಾಗ ಚಪ್ಪಲ್ ಹೈ ಚಿಶದಾಗ ಒಂದು ರೂಪಾಯಿನೂ ಇಲ್ಲ ಹೈ ಆದರೂ ಈ ಉದ್ದಪಿಡಿ ಚೇರ್ಮನ್ ಹೈ ನೀನು ಇಲ್ಲ ಅವ ಅಂತಾವೆ ಹಂಗೆ ಗೊತ್ತಿಲ್ಲ ನೀ ಏ ಹೋಗ್ಲಿ ಬಿಡ ಅಲ್ಲ ಅಲ್ಲಿ ಬಾ ಇಲ್ಲಿ ಬಾ ಅಂದ ಇಲ್ಲಿ ಬಂದು ನಿಂತಿ ಅಲ್ಲಿ ನಮ್ಮ ಮಾವನ ಮುಂದೆ ಮಾತಾಡ್ಲೇ ನಾ ಹೆಂಗಾರ ಮಾತಾಡ್ಲಿ ಅಂತೀನಿ ನಮ್ಮ ಮಾವಿಲ್ದಾಗ ತೋಟಕ್ಕೆ ಬಾ ಇಬ್ಬರೂ ಮಾತಾಡಿ ಹೋದ ಕುಂಡ್ರುನಂದ್ರೆ ಇಲ್ಲಿ ಬಂದು ನಿಂತಿ ಅಲ್ಲ ನೀ ಏನು ಮಾಡಲಿಲ್ಲ ಬರುವಂಗನಾ ನಾ ಬನ್ನಿ ಅವ ಶನಿ ಅವ್ ಮಗ ಇದೆ ಹಿಂದಿಂದ ಬಂದಕ್ಕ ಹಿಂಗ್ ಹಿಂಗೆ ಮಾಡು ನಮ್ಮ ಮಾವಿಲ್ದಾಗ ತೋಟಕ್ಕೆ ಬಾ ಅಲ್ಲಿ ಹಿಂಗೆ ಮಾಡಿ ಎಸ್ ಮಂದಿ ತಪ್ಲಾ ಕೊಟ್ಟಿವ ಅಲ್ಲ ಅಲ್ಲ ರೀ ಮಾವ ಹಿಂದೆ ಏನೋ ಗೊತ್ತಾವಲ್ಲೂ ಮಾವಿಂದ ಹೋ ತೋಟಕ್ಕೆ ಹಂಗೆಲ್ಲ ತೋಟಕ್ಕೆ ನಮ್ಮ ಅಪ್ಪ ಇರ್ತಾನಲ್ಲ ನೀರು ಹಾಸಾಕ ಕಡಿಮೆ ಆಗಿತ್ತ ಬಾ ಅಂತ ಹೇಳಕತ್ತಿದ್ದಿ ಆಯ್ತು ಕರ್ಕೊಂಡು ಹಂಗಲ್ ಮಾ ಒಂದಿನ ಬಿಟ್ಟ ಯಾರ್ನಾರ ನೋಡ್ತೀನ ಅಯ್ಯೋ ಏನದ ಜೀವ ಅಂತನಕ ಅಯ್ಯೋ ದುರ್ವಿಧಿ ಇನ್ನ ಎಲ್ಲಿ ಒಬ್ಳಿ ಆದಂಗ ಕಾಣುದಿಲ್ಲ ಇದು ಲವ್ ಮಾಟ ಬೇಕಾ ಗುಡ್ಗ ಜೀವನ ಲವ್ ಮಾಟ ಬೇಕಾ ಗುಡುಗ ಜೀವನ ನನ್ನ ಲೋಬ್ಡಕ್ ಅಂತ ಹೇಳ್ಬಿಡು ಎರಡ್ರಾಗ ಒಂದು ನಿರ್ಧಾರ ಹೇಳ ಪಟ್ ಪಟ್ಟ ನನಗಿಬ್ರೂ ಬೇಕು ಆಹ್ಹ್ ಒಂದು ಕಣ್ಣು ಆದ್ರೆ ಒಂದು ಕಣ್ಣು ಒಳಗ ಬೇಕು ಲೋ ಮಾವ ನನಗಿಬ್ರೂ ಬೇಕು ಏ ಹಂಗಾರಗ ಆಗಲ್ಲ ದೊರ ಒಬ್ಬ ಒಬ್ರು ಯಾರು ಬೇಕು ಹೇಳಿ ಹಂಗೆ ಮಾಡೋದು ಬೇಡ ಹಾ ಈಗ ಸುಮ್ಮ ಈ ಒಂದು ಹುಡುಗಿ ಸಂಬಂಧ ನಮ್ಮ ದೋಸ್ತಿ ಕೆಳ್ಕೋದ್ ಬೇಡ ಅದೆಲ್ಲ ಕರೀಲತ್ತ ಆ ಇವತ್ತು ನನಗೆ ಬಿತ್ತು ನೀ ಗಪ್ಪ ನೀ ಹೋಗುವ ಮತ್ತಾ ನಿನಿಗೆ ಬಿತ್ತು ನೀನ ಗಪ್ ಮನೆಗೆ ಹೋಗ ಅಲ್ಲೇ ನನಗೆ ಬಿದ್ರು ನಿನಗ ನಿನಿಗೆ ಬಿದ್ರು ನನಗೆ 나ಇದಕ್ಕೆ ಏನು ಮಾಡ್ಲಿ ಮಗನ ನನಗೆ ಬೇಕಾದ ಏನು ಅದು ಹುಡುಗಿ ಅಲ್ಲಾ ನೀವಿಬ್ಬರು ಏನು ಮಾಡಬೇಕನಹತ್ತಿರಿ ಈಗ ನಿರ್ಧಾರ ಮಾಡಿ ನೋ ಏನಂತ ಇಬ್ಬರು ಜಗಳಾರೋ ಬೇಡ ಬೇಡ ಒಂದು ಹುಡುಗಿ ಸಂಬಂಧ ದೋಸ್ತಿ ಕೆಡಿಸೋದು ಬೇಡ ತಮ್ಮ ಬೇಡ ಮೂರು ತಿಂಗಳು ಸವಾ ನಂಗೇ ಅರ್ಧ ಪಾಲ್ ಮಾಡಿ ಅರ್ಧ ನಿನಗ ಅರ್ಧ ನನಗೆ ಅಂತ ಮಾಡ್ಕೊಳ್ಳಿ

ಮದ್ವಿ ಮಾಡ್ಕೋ ಮದಿ ಮಾಡ್ಕೊಳಕ ಎರಡು ಗಂಟೆ ಬಿತ್ತಾವ್ ಈಗ ಏನು ಮಾಡೋ ಅಡ್ಡ ಹಾ ದೋಸ್ತ ಹಾಗೆ ಮಾಡುದು ಬೇಡ ಇಕ್ಕೆ ಇಬ್ರು ಕೂಡ ತಾಳಿ ಕಟ್ಟೋನು ತಾಳಿ ಕಟ್ಟೋನು ಅಲ್ಲ ಅಲ ಅಕ್ಕ ಇಬ್ರು ಹಿಂಗ ಹೋಗದ್ಲು ನನ್ನ ತಾಳಿ ಮುಂದೆ ಬರುತ್ತೆ ನಾ ಸಂಸಾರ ಮಾಡ್ತನೆ ಹಾ ಹಿಂಗ ಹೋಗದಂದ್ರ ನಿನ್ನ ತಾಳಿ ಮುರುತ್ತಿ ನೀ ಸಂಸಾರ ಮಾಡ ಆ ಅದ ಎಲ್ಲಾ ಅದಾ ಅಲ ಅದ ಬಿಟ್ಟು ಹಿಂಗ್ ಹಿಂಗ್ ಮಾಡ್ಕೋತ ನಿಂತಂದ್ರೆ ರೊಟ್ಟಿ ಇಲ್ಲಿ ನಮ್ಮ ತಾಮ್ರ ನುಡಿರೋ ಇದೆ ಅಲ್ಲಿ ಹುಲಿ ಹುಲಿ ಅಲ್ಲ ಹೀಂಗ್ ಬಿದ್ದಾಗ ನೀ ಬರ್ತೀಯಾ ಬಾ ಹೀಂಗ್ ಮಾಡಿ ಬೊಂದ ನಾನು ಬರ್ತನ ಅಕಿ ಏನಾರ ಅತ್ತಾತಿ ಒಂದ ಏನಾರ ಗಾಳಿ ಚಕದ ಗತಿ ಆತಕಿ ಹೀಂಗ್ ಹೀಂಗ್ ಮಾಡಿ ಕದlandı ಇವರು ಕುಂತಾರೆ ಎಲ್ಲ ಬರ್ದನೇ ಕಿತೆಲ್ಯ ಏನಕ ತಕದ ಮಂದ ಅಕಿ ಗತಿ ನಮಗೆ ಏನು ಗೊತ್ತಾ ನೋಡಿ ಮಾತ್ರ ಹೀಂಗ್ ಮಾಡಬೇಡ ಹೀಂಗ್ ಮಾಡೋ ಜೋಡಿ ಚಪ್ಪಲ್ ಹೊಲಸಿಬಿಡ್ರಿ ಹಾ ನಾನು ಹೇಳತನ್ ತಗೋಲಿ ಇಬ್ರು ಒಂದೇ ಕೋಡು ಚಪ್ಪ ಒಂದೇ ಜೋಡಿ ಚಪ್ಪಲ್ ಹೊಲಸು ಜಿರ್ಕಿ ಕಾಲಮರಿ ಹೊಲಸು ಹಾ ಹೆಂಗೋ ನಮ್ಮ ತೋರ್ದ ಒಂದ ಸಟ್ ಐತಿ ಹಾ ನನ್ನ ಚಪ್ಪಲ ಬಾಗಲಾಗಿದ್ದು ಅಂದ್ರೆ ನೀ ಗಪ್ ಮನಿ ಬಂದಿ ಹಾ ಮತ್ತ ನೀನು ಚಪ್ಪಲ ಬಾಗಲದಾಗ ಅಂದ್ರೆ ಅಂದ್ರ ನಾಲ್ಕಪ್ನ ಮೈ ಬರ್ತದ ನಮ್ ಇಬ್ಬರು ಅಂತ ಸೇರ್ಯ ಬರ್ಗಾಲ ಮುಂದ್ಕಂಡು ಹೋಗಿ ಕಳ್ದ ಅವ್ ಕುಂಬಾಕತ್ತಿದ್ರ ನಾವೇನ್ ನೋಡು ಅವನು ನಮ್ಮ ಅಂತ ತಿಳ್ಕೊಂಡ್ ಬಿಡು ಮತ್ತ ಇದ್ರಾಗ ಏನ ತಪ್ಪಿ ಹಂಗ ಆಹಾ ಅಟ್ರದು ಚಪ್ಪಲ್ ಒಂದ ಹತ್ರ ಹೊರ್ಸಿದ್ರ ಅಡಿನ ಬಂದೋದು ಯವ್ವ ಲಸ್ಮವ್ವ ಅಲ್ಲ ಅಲ್ಲ ಚಾ ಈಗ ಏನಪ್ಪಾ ಅಲ್ಲಾ ಅಟ್ಟರು ಬಂದ್ರ ನಾ ನೀ ಹೆಂಗ್ ಮಾಡ್ಕೋತೀನಿ ನನಗ ಅದ್ ನಮ್ಗ ಗೊತ್ತಿಲ್ಲ ಆಹಾ ಕೃಷ್ಣಗ್ ಹದಿನಾರು ಸಾರ್ ಹೊತ್ತಿಕಿ ಮುಂಬ ಸಾರ್ ಅರ್ ಬಾಳ ನಾನು ಏನ ನನಗ ಏನಕ್ಕ ತಿಳ್ಕೊಂಡ್ರೆ ನೀವು ಇಟ್ಟರು ಪಾಲಿನ ದೇವ್ರು ನಿನಗೆಲ್ಲ ಎಲ್ಲ ಅವ್ನ ಅವ್ನಿಗೆ ಹೆಂಗೆ ಐತಿ ಗೊತ್ತಾನ ಅವನ ಅವ್ನಿಗೆ ಸರ್ಕಾರ ಒಂದು ಎಲ್ಲ ಹೆಣ್ಮಕ್ಳು ಕೊಟ್ಟು ಬಿಟ್ಟಾರ ಎಲ್ಲ ಬಸ್ ಬಸ್ಸುನು ಇವ್ರಿಗೆ ಫ್ರೀ ಗೃಹಲಕ್ಷ್ಮಿನೂ ಇವ್ರಿಗೆ ಫ್ರೀ ಅವ್ನವ್ನು ಹಡ್ದಾಗ ಆರು ಸಾವಿರ ರೂಪಾಯಿನೂ ಇವ್ರಿಗೆ ಫ್ರೀ ಅವ್ನ ಅವನು ಹೊಟ್ಟೀಲೇ ಆದವ್ರಿಗೆ ಒಟ್ಟಿಲೆ ಮಾಡ್ದ ಮಾಡಿದವ ಮೂರು ಸಾವಿರ ರೂಪಾಯಿ ಬಾ ಬೇಕು ಬೇಡ ಅವ ಅವ್ನವ್ನು ಎಲ್ಲ ಇವ್ರಿಗೆ ಅದ ನಾವೇನು ಹೊಕೋತ ಹೋಗಲ್ಲಪ್ಪ ಇಲ್ಲ ಅಳ ಇನ್ನೊಂದು ತಾಯಿ ಕಾಡು ನಿನ್ನೆ ಸಲ ಹೆಂಗೆ ಮಗ ನಾ ನೀನು ಹೋಯ್ತು ಹಾಕನಿಗೆ ಹಂಗೆ

ಆದರೆ ನಮ್ಮ ತಮ್ಮ ನೋಡಿಲ್ಲ ಮಾಮಾ ನೋಡುನು ಒಟ ಟಾಪ್ಗೆ ನೀ ಬಿಟ್ಟು ಕೊಡವಾ ಮೊದಲ ಮಾಮಾ ಅಣ್ಣ ಆಮೇಲೆ ಮುಂದೆ ಮಾತಾಡೋಣ ಮಾವ ನನಗೆ ಮಾವಾ ಆನ್ಲಿ ಯಾಕ ನಾ ಯಾಕನಕ ಹೋಗ್ಲಿ ಯಾ ಯಾಸ್ರಿತಿ ಇಲ್ಲೇ ದಾರಿ ಇಲ್ರಿ ನಾವು ಗ್ಯಾಸ್ ರಿಪೇರಿ ಬಂದ ಪಿನ್ ಹಾಕಾವ್ರಿ ಒಬ್ಬ ನೀ ಎತ್ಲೆ ಪ್ರೀತಿ ಮಾಡ್ರಿ ಒಬ್ಬಗ ಒಳitaಳ ನಾನು ನಿನ್ನ ದೋಸ್ತಿ ಬಿಟ್ಟು ಕೊಡೋನು ಅವಂಗ ಬಿಟ್ಟು ಕೊಡಂದ್ರೆ ಪ್ರೀತಿ ಅಂತಾರ ನಿಮ್ಮ ಚಿಲ್ಲರ ಗಂಡಂತ ಮೊದಲಾದ ಗೊತ್ತಿದ್ರ ಚಿಪ್ಪ ಬೆಳೆಯ ಹುಡುಗಿ ಹುಡುಗಿ ದೋಸ್ತ ದೋ ಹಾಡ ಹಾಡೋದ್ ಬಡ ಯಾಕೆ ತಕೋ ಕಾಲ್ ಮಾಡ್ ತಗೊಂಡ್ ಬರ್ತಾ ಹ ಬರ್ತಾ ಈಗ ನೀಲೋ ಮಾಡ

ತಕ ತದಿ ಪ್ರಪೋಸ್ ಮಾಡು ಬೆಟ್ಟ ದಂತಮನಸು ವಡೆ ಇಕೋ ಈ ಬೆಟ್ಟಪ್ಪ ನಿನ್ನ ಮರಳಿ ಏ ಏನಲೆ ಉತ್ ಬರಗೆ ಮತ್ತೆ ಅಂತಾಡ ಬರ ಎಲ್ಲೆ ಗುಪ್ ಮಾರೋ ಇಂಗ ಪ್ರಪೋಸ್ ಹಾಡು ಮತ್ತೆ ಅಂತಾದು ಹಂಗ ಪ್ರಪೋಸ್ ಮಾಡಕಾದ್ರೆ ಹುರುಪು ಹುರುಪು ಹಂಗ ಬರಬೇಕು ಹುರುಪಾ ಹುರುಪ ಬರಬೇಕಾ ಶಾಂಪೂ ಬೇಕನ ಅಂತ ಕೇಳ್ತಾರ ಕಪ್ಪಾ

வாங்கி பேசிக்கிறேன் பின்றி ನೀವು ಎಂತ ಪಿಂಡ್ರಿ ಪ್ರಪೋಸ್ ಮಾಡುವತ್ತೆ ಎಂತ ಹಾಡ ಆಡ್ತಾರಲ್ಲ ಅದನ್ನ ಹಾಡ ಅಗದಿ ಮನಸ್ಸು ಉಕ್ಕಿ ಹರಿದು ತೇಲಾಡಿ ರಾಮದುರ್ ಹಳ್ಳಿಗೆ ಸೇರಿ ಮುದೋಳದಾಗ ಸೇರಿ ಶಿರೋಳದಾಗ ಬಂದ್ ಇಬ್ರು ಶೋಭನ ಆಡಿರ್ಬೇಕು ಅಲ್ಲ ಬಸನ್ ಹಾಡ್ತಾರ ಮತ್ತೇನ್ ಮಾಡುದೇನು ಹಾಡ ಲಕ್ಷ್ಮಿ ಶಿರೋಳ ಮಾರಿಸ

भक्ति शिरोमणि अति भारी तुम लटा हनका लटा भक्ति शिरोमणि अति भारी तुम लटा हनका लटा देवी कृपा करो लटा भक्ति शिरोमणि अति भारी तुम लटा हनका लटा I <laughs> do సాడ్రీ సాబాడ బా హోగును